Welcome to Learn Kannada channel. ಇವತ್ತು ನಾನು ನಿಮಗೆ class four ಅದರಲ್ಲಿ poem ನಂಬರ್ one ಕನ್ನಡ ನಾಡು ಆ ಪದ್ಯ ಹೇಳ್ತಾ ಇದ್ದೇನೆ. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು, ಒಲವು ಜಲವು ಉಕ್ಕುವ ನಾಡು, ಗೆಲುವು ನಲಿವು ಚಿಮ್ಮುವ ನಾಡು, ಥಳ ಥಳ ಹೊಳೆಯುವ ಗಣಿಗಳ ನಾಡು, ಜುಳು ಜುಳು ಹರಿಯುವ ತೊರೆಗಳ ನಾಡು, ಮುಗಿಲನು ಮುಟ್ಟುವ ಗಿರಿಗಳ ನಾಡು, ಅಚ್ಚನೆ ಹಸುರಿನ ಬನಗಳ ಬೀಡು, ತ್ಯಾಗದ ಭೋಗದ ವೀರರ ನಾಡು, ರಸಿಕರ ಕೃಷಿಕರ ಶ್ರಮಿಕರ ನಾಡು, ತೆಂಗಿನ ಕಂಗಿನ ರಂಗಿನ ನಾಡು, ಸುಂದರ ಹವೆಯ ಬಂದರು ಬೀಡು, ಹೂವಿನ ಜೇನಿನ ಹೊನ್ನಿನ ನಾಡು, ಕವಿಗಳ ಋಷಿಗಳ ಸಂತರ ನಾಡು, ವಿಧ ವಿಧ ಧರ್ಮದ ದೇವರ ಬೀಡು, ಬೆಚ್ಚನೆ ಬದುಕಿನ ತೋರಿದು ನೋಡು, ಬೇಲೂರು ಬೆಳ್ಗೊಳ ಹಂಪಿಯ ಶಿಲ್ಪಿ ಶಿಲ್ಪದ ಕಾವೇರಿ ತುಂಗೆಯ ಭದ್ರೆಯ ತಲ್ಪದ, ಶಾಂತಿಯ ಸಮತೆಯ ಮಮತೆಯ ನಾಡು, ದೇವರು ರಚಿಸಿದ ಸುಂದರ ನಾಡು. ಯಾರಿಗೆಲ್ಲ ಈ ಪದ್ಯ ಇಷ್ಟ ಆಯಿತು, ಪ್ಲೀಸ್ ನನ್ನನ್ನು ಫಾಲೋ ಮಾಡಿ, ಕಮೆಂಟ್ ಮಾಡಿ. Thank you.